ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುಜಾತ ಎಚ್ ಟಿ, ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಳದಿ ಶಿವಪ್ಪ ನಾಯಕ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಬರುವ ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ ಇರುವಕ್ಕಿಯಲ್ಲಿ ಬೇಸಾಯ ಶಾಸ್ತ್ರ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ಸಾವಯವ ಕೃಷಿಯಲ್ಲಿ ಬಳಸುವಂತಹ ದ್ರವರೂಪ ಗೊಬ್ಬರದ ಬಳಕೆಯ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ಹಾಗೆ ನಮ್ಮ ರೈತರು ರಾಸಾಯನಿಕ ಗೊಬ್ಬರಗಳನ್ನ ಅತಿಯಾಗಿ ಬಳಸ್ತಾ ಇದ್ದಾರೆ. ಸೊ ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. ಯೂರಿಯಾ ಅಂತಹ ಗೊಬ್ಬರಗಳನ್ನ ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. ಸಾವಯವ ಪದಾರ್ಥಗಳನ್ನ ಕೂಡ ಕಡಿಮೆ ಬಳಸ್ತಾ ಇದ್ದಾರೆ. ಕೊಟ್ಟಿಗೆ ಗೊಬ್ಬರ, ಎರೆಹುಳದ ಗೊಬ್ಬರ, ಹಸಿರೆಲೆ ಗೊಬ್ಬರ ಇವನ್ನೆಲ್ಲ ಕಡಿಮೆ ಬಳಸ್ತಾ ಇದ್ದಾರೆ, ಮಿತವಾಗಿ ಬಳಸ್ತಾ ಇದ್ದಾರೆ. ಸೊ ಈ ರಾಸಾಯನಿಕ ಗೊಬ್ಬರಗಳ ಅತಿಯಾದ ಬಳಕೆಯಿಂದ ಮತ್ತು ಸಾವಯವ ಗೊಬ್ಬರಗಳ ಮಿತ ಬಳಕೆಯಿಂದಾಗಿ ಭೂಮಿಯು ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ, ಉತ್ಪಾದನಾ ಶಕ್ತಿಯನ್ನು ಕಳ್ಕೊಳ್ತಾ ಇದೆ. ಸೊ ಇದರಿಂದಾಗಿ ಉತ್ತಮ ಗುಣಮಟ್ಟದ ಮತ್ತು ಸ್ಥಿರವಾದ ಮತ್ತು ನಿರಂತರವಾದ ಇಳುವರಿಯನ್ನು ನಾವು ಪಡಿಬೇಕು ಅಂತ ಹೇಳಿದ್ರೆ ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚಿಸೋದು ತುಂಬಾ ಪ್ರಾಮುಖ್ಯ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಎಲ್ಲ ಕಾರಣಗಳನ್ನ ನೋಡಿಕೊಂಡು ಸಾವಯವ ಕೃಷಿ ಇತ್ತೀಚಿನ ದಿನಗಳಲ್ಲಿ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಸಾವಯವ ಕೃಷಿಯಲ್ಲಿ ದ್ರವರೂಪದ ಬಳಕೆ ತುಂಬಾ ಹೆಚ್ಚಾಗ್ತಾ ಇದೆ. ಸೊ ಈ ಸಾವಯವ ಗೊಬ್ಬರಗಳು ಯಾವ್ಯಾವಪ್ಪ ಅಂತ ನೋಡಿದ್ರೆ ಹಸುವಿನ ಸಗಣಿ, ಗಂಜಲ, ಇತರೆ ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಮೂಲದ ಪದಾರ್ಥಗಳನ್ನ ಬಳಸ್ಕೊಂಡು ನಾವೇನು ತಯಾರು ಮಾಡ್ತೀವಿ, ಇವುಗಳನ್ನ ನಾವು ಸಾವಯವ ಗೊಬ್ಬರಗಳು, ಸಾವಯವ ದ್ರವರೂಪದ ಗೊಬ್ಬರ ಅಂದ್ರೆ ಲಿಕ್ವಿಡ್ ಅಲ್ಲಿ ಇರುವಂಥದ್ದು ದ್ರವರೂಪದ ಗೊಬ್ಬರಗಳಂತ ಕರಿತೀವಿ. ಇವೆಲ್ಲವನ್ನ ನಾವು ಯಾವ್ಯಾವ ಇದಾವೆ ಅಂತ ನೋಡಿದ್ರೆ ಒಂದು ಕಡೆಯಿಂದ ಒಂದು ಜೀವರಸಸಾರ ಅಂತ ಒಂದು ಬರುತ್ತೆ, ಬಯೋಡೈಜೆಸ್ಟರ್ ಅಂತ ಕರಿತೀವಿ. ಬಯೋಡೈಜೆಸ್ಟರ್ ದ್ರಾವಣ, ಎರೆಜಲ, ಜೀವಾಮೃತ, ಪಂಚಗವ್ಯ, ಸಸ್ಯಾಮೃತ, ಅಮೃತ್ ಪಾನಿ, ನಂದಿನಿ, ಇ ಎಂ ಸೂಕ್ಷ್ಮಾಣು ದ್ರಾವಣ ಮತ್ತು ಬೀಜಾಮೃತ. ಸೊ ಇವೆಲ್ಲವೂ ಕೂಡ ಸಾವಯವ ಕೃಷಿಯಲ್ಲಿ ಬಳಸುವಂತಹ ದ್ರವರೂಪ ಗೊಬ್ಬರಗಳು. ಸೊ ಇಲ್ಲಿ ಇವನ್ನು ತಯಾರು ಮಾಡಿಕೊಳ್ಳುವಂತಹ ವಿಧಾನವನ್ನು ನೋಡೋಣ ಒಂದೊಂದಾಗಿ. ಮೊದಲನೇದು ಬಯೋಡೈಜೆಸ್ಟರ್ ದ್ರಾವಣ. ಬಯೋಡೈಜೆಸ್ಟರ್ ದ್ರಾವಣ ಅಥವಾ ಜೀವರಸಸಾರ ದ್ರಾವಣ. ಸೊ ಇದಕ್ಕೆ ತೊಟ್ಟಿಯನ್ನ ಕಟ್ಕೋಬೇಕಾಗುತ್ತೆ, ಸಿಮೆಂಟ್ ತೊಟ್ಟಿ. ಈ ತೊಟ್ಟಿಯ ಅಳತೆ ಎಷ್ಟಿರ್ಬೇಕಪ್ಪ ಅಂದ್ರೆ ಹತ್ತರಿಂದ ಹನ್ನೆರಡು ಅಡಿ ಉದ್ದ, ಆರು ಅಡಿ ಅಗಲ, ನಾಲ್ಕರಿಂದ ಐದು ಅಡಿ ಎತ್ತರದ ತೊಟ್ಟಿಯನ್ನು, ಸಿಮೆಂಟ್ ತೊಟ್ಟಿಯನ್ನ ಕಟ್ಕೋಬೇಕು. ಇದರಲ್ಲಿ ಎರಡು ಭಾಗ ಮಾಡ್ಕೋಬೇಕು, ಮೂರು ಅಡಿ ಒಂದು ಭಾಗ ಮತ್ತು ಎಂಟರಿಂದ ಒಂಬತ್ತು ಅಡಿಗೆ ಒಂದು ಭಾಗ. ಮೂರು ಅಡಿ ಇರುವಂಥ ಒಂದು ಭಾಗವನ್ನ ಜೀವರಸಸಾರ ಏನು ತಯಾರಾಗುತ್ತೆ ಅದರಿಂದ ಬಂದಿದ್ದನ್ನ ಶೇಖರಣೆ ಮಾಡ್ಕೊಳ್ಳೋ ತೊಟ್ಟಿ ಥರ ಮಾಡ್ಕೋಬೇಕು, ಸ್ಟೋರೇಜ್ ತೊಟ್ಟಿ ಥರ. ಮತ್ತು ಇನ್ನೊಂದು ಎಂಟರಿಂದ ಒಂಬತ್ತು ಅಡಿ ತೊಟ್ಟಿಯನ್ನು ಭಾಗವನ್ನು ನಾವು ಅದನ್ನು ಬಯೋಡೈಜೆಸ್ಟರ್ ಪ್ರಿಪ್ರೇಷನ್ಗಾಗಿ ತಯಾರು ಮಾಡ್ಕೊಳ್ಳೋಕ್ಕಾಗಿ ಮಾಡ್ಕೋಬೇಕಾಗತ್ತೆ, ಬಯೋಡೈಜೆಸ್ಟರ್ ತೊಟ್ಟಿಯಾಗಿ. ಸೊ ಇಲ್ಲಿ ತಯಾರಿಸುವ ವಿಧಾನ ಹೇಗೆ ಅಂತ ನೋಡಿದ್ರೆ, ಕೊಟ್ಟಿಗೆಯಲ್ಲಿ ಸಿಗೋ ಸಗಣಿ, ಗಂಜಲ ಮತ್ತು ಸುತ್ತಮುತ್ತ ಇರುವಂಥ ಸಸ್ಯಗಳು, ಆ ಸಸ್ಯಗಳಲ್ಲಿ ಹೆಚ್ಚಾಗಿ ಔಷಧೀಯ ಗುಣ ಇರತಕ್ಕಂಥ ಸಸ್ಯಗಳನ್ನ ನಾವು ಬಳಸ್ತೀವಿ. ಉದಾಹರಣೆಗೆ ಲಕ್ಕಿ, ಎಕ್ಕೆ ಗಿಡ, ಅಡಸಾಲ ಗಿಡ, ಬೇವು, ಸೀತಾಫಲ, ಬಚ್ಚೆ, ಚದುರಂಗ, ಕತ್ತಾಳೆ, ಹೊಂಗೆ, ಕಣಗಲೆ ಮತ್ತು ಬಟ್ಟಲ ಹೂವು ಅಂತ, ಮತ್ತು ಪಾರ್ಥೇನಿಯಂ ಕೂಡ ನಾವು ಬಳಸಬಹುದು. ಅಥವಾ ಸುತ್ತಮುತ್ತ ಇರುವಂಥ ಇತರ ಕಳೆಗಳನ್ನ ಕೂಡ ನಾವು ಬಳಸಬೇಕಾಗುತ್ತೆ.
ಸೊ ಈ ಎಲ್ಲ ಸಿಗುವಂಥ ಸಸ್ಯಗಳನ್ನ ನಾವು ತೊಟ್ಟಿಯಲ್ಲಿ ಹಾಕಿ ಸಾಕಷ್ಟು ನೀರನ್ನು ಮಿಶ್ರಣ ಮಾಡಿ ಅದಕ್ಕೆ ಹತ್ತರಿಂದ ಹದಿನೈದು ದಿನ ಕಳಿಯೋಕ್ಕೆ ಬಿಡಬೇಕಾಗುತ್ತೆ. ಹತ್ತರಿಂದ ಹದಿನೈದು ದಿನ ಕಳೆದಾದ್ಮೇಲೆ ಚೆನ್ನಾಗಿ ಅದನ್ನು ಸೋಸ್ಕೊಂಡು ನೀರಾವರಿ ನೀರಿನ ಜೊತೆ ನಾವು ಕೊಡಬಹುದು ಅಥವಾ ಸಿಂಪರಣೆ ಕೂಡ ಮಾಡಬಹುದು. ಹಾಗೆ ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋದು ಅಲ್ಲದೆ ಇಳುವರಿನೂ ಕೂಡ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಇನ್ನೊಂದು ಜೀವಾಮೃತ ಅಂತ ಹೇಳಿ, ಈ ಜೀವಾಮೃತ ಹೇಗೆ ತಯಾರು ಮಾಡೋದು ಅಂತ ನೋಡಿದ್ರೆ, ಇದಕ್ಕೆ ಬೇಕಾಗೋ ಸಾಮಗ್ರಿಗಳು ಒಂದು ಹತ್ತು ಕೆ ಜಿ ಆಕಳ ಸಗಣಿ, ಹತ್ತು ಲೀಟರ್ ಗೋಮೂತ್ರ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ದ್ವಿದಳ ಧಾನ್ಯಗಳ ಹಿಟ್ಟು ಮತ್ತು ಒಂದು ಐನೂರು ಗ್ರಾಮ್ನಷ್ಟು ಅರಳಿ ಅಥವಾ ಬನ್ನಿ ಮತ್ತು ಅಥವಾ ಆಲದ ಗಿಡಗಳ ಕೆಳಗಿರುವ ಮಣ್ಣು ಅಥವಾ ಬದುವಿನ ಮಣ್ಣು, ಹುತ್ತದ ಮಣ್ಣು. ಒಂದು ವಾರದವರೆಗೆ ಇದನ್ನ ಚೆನ್ನಾಗಿ ಕಲಸಿ ಕೋಲಿನಿಂದ ತಿರುಗ್ತಾ ಇರಬೇಕಾಗುತ್ತೆ. ಇವೆಲ್ಲವನ್ನ ಕಲಸ್ಕೊಂಡು ನೆಕ್ಸ್ಟು ಬೆಳಿಗ್ಗೆ ಸಂಜೆ ಒಂದು ವಾರದವರೆಗೆ ಎಡದಿಂದ ಬಲಕ್ಕೆ ವೃತ್ತಾಕಾರವಾಗಿ ನಾವು ಮಿಶ್ರಣವನ್ನ ಮಾಡಬೇಕಾಗುತ್ತೆ. ಮಿಶ್ರಣ ಮಾಡಿದ ನಂತರ ಇದನ್ನ ನಾವು ಸೋಸ್ಕೊಂಡು ಸಿಂಪರಣೆ ಕೂಡ ಮಾಡಬಹುದು ಅಥವಾ ನಾವು ನೀರಿನ ಜೊತೆ ಕೂಡ ನಾವು ಕೊಡಬಹುದು. ಸಾಮಾನ್ಯವಾಗಿ ಇದನ್ನ ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಿಕೊಂಡು ಒಂದು ಎಕರೆಗೆ ನಾವು ಸಿಂಪರಣೆಯನ್ನ ಮಾಡ್ತೇವೆ. ಸೊ ಇನ್ನೊಂದು ಇದೇ ರೀತಿಯಾಗಿರುವಂತಹ ದ್ರವರೂಪದ ಗೊಬ್ಬರ ಅಂದರೆ ಪಂಚಗವ್ಯ. ಸೊ ಇಲ್ಲಿ ಏಳು ಕೆ ಜಿ ಆಕಳ ಸಗಣಿ, ಒಂದು ಕೆ ಜಿ ತುಪ್ಪ ಮತ್ತು ಮೂರು ಲೀಟರ್ ಗೋಮೂತ್ರ ಮತ್ತು ಹತ್ತು ಲೀಟರ್ ನೀರು ಬೇಕಾಗುತ್ತೆ. ಇದರ ಜೊತೆಗೆ ಮೂರು ಲೀಟರ್ ಕಬ್ಬಿನ ಹಾಲು, ಎರಡು ಲೀಟರ್ ಆಕಳ ಹಾಲು ಮತ್ತು ಆಕಳ ಮೊಸರು ಕೂಡ ಎರಡು ಲೀಟರ್ ಬೇಕು. ತೆಂಗಿನ ಎಳನೀರು ಎರಡರಿಂದ ಮೂರು ಲೀಟ್ರು ಮತ್ತು ಈಸ್ಟ್ ಅಂತ ಹೇಳ್ತೀವಿ ಅದೊಂದು ನೂರು ಗ್ರಾಮು, ಬೆಲ್ಲ ಒಂದು ಎರಡರಿಂದ ಮೂರು ಕೆ ಜಿ ಅಥವಾ ಎರಡೂವರೆ ಕೆ ಜಿ, ಒಂದು ಹತ್ತರಿಂದ ಹನ್ನೆರಡು ಕಳಿತ ಬಾಳೆಹಣ್ಣು, ಮಾಗಿದ ಬಾಳೆಹಣ್ಣು ಬೇಕಾಗುತ್ತೆ. ಸೊ ಇಲ್ಲಿ ಮೊದಲು ನಾವು ಫಸ್ಟಿಗೆ ಸಗಣಿಯನ್ನು ಮತ್ತು ತುಪ್ಪವನ್ನು ಮಿಶ್ರಣ ಮಾಡಿಕೊಂಡು ಇಟ್ಕೋಬೇಕು ಒಂದೆರಡು ದಿನ. ಸಗಣಿ ಮತ್ತು ತುಪ್ಪನ ಎರಡು ದಿನ ಮಿಶ್ರಣ ಮಾಡಿದ ಆದಮೇಲೆ ಮೂರನೇ ದಿನಕ್ಕೆ ಗೋಮೂತ್ರವನ್ನು ನೀರನ್ನು ಆ್ಯಡ್ ಮಾಡಬೇಕು. ಮತ್ತು ಹದಿನೈದು ದಿನ ಬಿಡಬೇಕು. ಹದಿನೈದು ದಿನ ಆದಮೇಲೆ ಇದಕ್ಕೆ ಕಬ್ಬಿನ ಹಾಲು, ಆಕಳ ಹಾಲು, ಮೊಸರು, ತೆಂಗಿನ ಎಳನೀರು, ಆಮೇಲೆ ಈ ಬೆಲ್ಲ, ಕಳಿತ ಬಾಳೆಹಣ್ಣು ಇವನ್ನೆಲ್ಲ ಹಾಕಿ ಮಿಶ್ರಣ ಮಾಡಿ ಒಂದೊಂದು ವಾರ ಬಿಡಬೇಕು. ಸೊ ಇದು ಟೋಟಲ್ ಒಂದು ಹದಿನೈದು ದಿನ, ಎರಡು ವಾರದಲ್ಲಿ ಒಂದು ಹದಿನೈದು ದಿನಗಳ ನಂತರ ಇದನ್ನು ಬಳಸ್ಕೋಬಹುದು. ಇದನ್ನು ಸೋಸ್ಕೊಂಡು ನಾವು ನೀರಿನ ಜೊತೆ ಕೊಡಬಹುದು ಅಥವಾ ಸಿಂಪರಣೆ ಮಾಡ್ಬೋದು. ಮೇಜರ್ ಆಗಿ ಸಿಂಪರಣೆಯನ್ನ ಮಾಡ್ತೇವೆ ನಾವು. ಸಿಂಪರಣೆಯನ್ನು ಮಾಡುವಾಗ ಒಂದು ಶೇಕಡ ಐದರ ದ್ರಾವಣವನ್ನ ನಾವು ತಯಾರು ಮಾಡ್ಕೊಳ್ತೇವೆ. ಅಂದ್ರೆ ಒಂದು ಎಕರೆಗೆ ಇನ್ನೂರೈವತ್ತು ಲೀಟರ್ ಸಿಂಪರಣಾ ದ್ರಾವಣವನ್ನ ತಯಾರು ಮಾಡಿಕೊಂಡು ನಾವು ಮಾಡ್ತೇವೆ. ಶೇಕಡ ಐದರ ದ್ರಾವಣ ಅಂತ ಹೇಳಿದ್ರೆ ನೂರು ಲೀಟರ್ ನೀರಿಗೆ ಐದು ಲೀಟರ್ ದ್ರಾವಣವನ್ನ ಅಂದ್ರೆ ಪಂಚಗವ್ಯವನ್ನ ನಾವು ಸೇರಿಸ್ಕೋಬೇಕು. ಇದನ್ನ ಹೂ ಬಿಡೋ ಸಮಯದಲ್ಲಿ ಹೆಚ್ಚಾಗಿ ನಾವು ಸಿಂಪರಣೆ ಮಾಡ್ತೀವಿ. ಹೂ ಬಿಡೋ ಸಮಯದಲ್ಲಿ ಮತ್ತೆ ಹೂ ಬಿಟ್ಟಾಗಿ ಒಂದು ಹದಿನೈದು ದಿನಗಳ ನಂತರ ಅಂದ್ರೆ ಎರಡು ಸಲ ಸಿಂಪರಣೆಯನ್ನ, ಎರಡು ಬಾರಿ ಸಿಂಪರಣೆಯನ್ನ ನಾವು ಮಾಡ್ತೇವೆ. ಎಕರೆಗೆ ಒಂದು ಇಪ್ಪತ್ತು ಲೀಟರ್ ದ್ರಾವಣವನ್ನ ಕೂಡ ನಾವು ನೀರಿನ ಜೊತೆ ಕೊಡಬಹುದು, ನೀರಿನ ಜೊತೆ ಬೇಕಾದ್ರೂ ಕೊಡಬಹುದು ಅಥವಾ ಸಿಂಪರಣೆ ಕೂಡ ಮಾಡಬಹುದು. ಸೊ ಇನ್ನೊಂದು ಇದೇ ತರದ ದ್ರವರೂಪದ ಗೊಬ್ಬರ ಅಂತ ಹೇಳಿದ್ರೆ ಎರೆಜಲ.
ಎರೆಜಲ ಇಲ್ಲಿ ಒಂದು ಕಂದು ಬಣ್ಣದ ದ್ರಾವಣ ಇರುತ್ತೆ. ಇದನ್ನ ಎರೆಹುಳು ತಯಾರು ಮಾಡುವಂತಹ ಗೊಬ್ಬರದ ಘಟಕಗಳಿರ್ತವಲ್ಲ, ಅಲ್ಲಿಂದ ಸಂಗ್ರಹಿಸಲಾಗುತ್ತೆ. ಸೊ ಇದರಲ್ಲಿ ಹೆಚ್ಚಿನ ಪ್ರಮಾಣದ ಸೂಕ್ಷ್ಮ ಜೀವಿಗಳು ಮತ್ತು ಪೋಷಕಾಂಶಗಳು ಕೂಡ ಇರುತ್ತೆ. ಸೊ ಎರೆಜಲವನ್ನ ನಾವು ಬೆಳೆಗಳ ಮೇಲೆ ಡೈರೆಕ್ಟ್ ಆಗಿ ನಾವು ಸಿಂಪರಣೆಯನ್ನ ಮಾಡಬಹುದು. ಸೊ ಎರೆಹುಳು ಗೊಬ್ಬರ ತಯಾರಿಕಾ ಘಟಕದಲ್ಲಿ ನಾವು ಸಿಮೆಂಟಿನ ತೊಟ್ಟಿ ಮಾಡ್ಕೊಂಡಿರ್ತೀವಿ, ಪ್ಲಾಸ್ಟಿಕ್ ಡ್ರಮ್ ಅಲ್ಲಿ ಇಟ್ಕೋಬಹುದು ಅಥವಾ ಪ್ಲಾಸ್ಟಿಕ್ ಟ್ರೇನಲ್ಲಿ ಮಾಡ್ಕೋಬಹುದು, ಅಥವಾ ಮಣ್ಣಿನ ಗಡಿಗೆಯಲ್ಲೂ ಕೂಡ ನಾವು ಎರೆಹುಳು ಗೊಬ್ಬರ ಜೊತೆಗೆ ಎರೆಹುಳು ಇರುವಂತ ಗೊಬ್ಬರವನ್ನ ತಗೊಂಡು, ಅಥವಾ ತೊಟ್ಟಿ ಏನು ನಾವು ಎರೆಹುಳು ಗೊಬ್ಬರ ಮಾಡಕ್ಕೆ ಅಂತ ತೊಟ್ಟಿ ಮಾಡ್ಕೊಂಡಿರ್ತೀವಿ, ತೊಟ್ಟಿಯಲ್ಲೇನೆ ಕೆಳಭಾಗದಲ್ಲಿ ನಾವು ಹೋಲನ್ನ ಹಾಕಿ ಪೈಪನ್ನ ಹಾಕಿ ಇಟ್ಕೋಬಹುದು. ಅಥವಾ ಒಂದು ಡ್ರಮ್ ತಗೊಂಡ್ರೆ ಕೆಳಗಡೆ ಹೋಲ್ ಮಾಡ್ಕೊಂಡು ನಲ್ಲಿ ತರ ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನಾವು ಮೆಷನ್ನೆಲ್ಲ ಹಾಕೊಂಡು ಒಂದು ಸೆಟಪ್ಪನ್ನು ತಯಾರು ಮಾಡ್ಕೊಂಡು ಇಟ್ಕೋಬಹುದು. ಇದ್ರ ಮೇಲ್ಗಡೆ ಈ ಗೊಬ್ಬರ ಮತ್ತೆ ಏನು ಹುಳು ಇರುತ್ತಲ್ಲ, ಅದ್ರ ಮೇಲ್ಗಡೆ ನೀರನ್ನ ಹಾಕಬೇಕು ಚೆನ್ನಾಗಿ. ನೀರನ್ನ ಸಿಂಪಡಣೆ ಮಾಡೋದ್ರಿಂದ ಸೊ ಆ ಗೊಬ್ಬರ ಮತ್ತೆ ಹುಳುಗಳು ತೊಳ್ಕೊಂಡು ಕೆಳಗಡೆ ನೀರು ಹೊರಗಡೆ ಬರುತ್ತೆ ಸೋಸ್ಕೊಂಡು. ಸೊ ಈ ನೀರು ತೊಳೆದುಕೊಂಡು ಬರೋಂಥ ನೀರನ್ನೇ ನಾವು ಎರೆಜಲ ಅಂತ ಹೇಳಿ ಸಂಗ್ರಹವನ್ನು ಮಾಡ್ತೇವೆ. ಈ ಎರೆಜಲ ಕೂಡ ನಾವು ಪ್ರತಿಶತ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಪ್ರಮಾಣದಲ್ಲಿ ನಾವು ಬೆಳೆಗಳಿಗೆ ಸಿಂಪರಣೆಯನ್ನ ಮಾಡಬಹುದು. ಇನ್ನೊಂದು ಸಸ್ಯಾಮೃತ ಅಂತ ಬರುತ್ತೆ. ಈ ಸಸ್ಯಾಮೃತ ಕೂಡ ಐವತ್ತು ಕೆ ಜಿ ನಾಟಿ ಹಸುವಿನ ಸಗಣಿಯನ್ನು ತಗೊಂಡು ಅದಕ್ಕೊಂದು ಅರ್ಧ ಕೆ ಜಿ ಜೇನುತುಪ್ಪ, ಒಂದೆರಡು ಲೀಟ್ರ್ ಎಳ್ನೀರು, ಮತ್ತು ಒಂದು ಐದು ಲೀಟ್ರ್ ಮಜ್ಜಿಗೆ, ಮತ್ತು ಇನ್ನೂರು ಲೀಟ್ರ್ ನೀರು ಹಾಕಿ ಕಲಸ್ಕೊಂಡು ಒಂದು ವಾರದವರೆಗೆ ಬಿಟ್ಟು ಒಂದು ವಾರ ಆದಮೇಲೆ ಒಂದು ಪ್ರತಿಶತ ಒಂದು ಐದರಷ್ಟು ದ್ರಾವಣವನ್ನು ತಯಾರಿಸ್ಕೊಂಡು ಸಿಂಪಡಣೆಯನ್ನು ಮಾಡ್ಬೋದು. ಒಂದು ಎಕರೆಗೆ ಇನ್ನೂರೈವತ್ತು ಲೀಟರ್ನಷ್ಟು ದ್ರಾವಣವನ್ನು ಸಿಂಪಡಣೆ ಮಾಡಿದ್ರೆ ಸಾಕಾಗುತ್ತೆ. ಸೊ ಇದೇ ರೀತಿ ಅಮೃತ್ ಪಾನಿ ಅಂತ ಕೂಡ ಒಂದು ದ್ರಾವಣ ಇದೆ. ಸೊ ಇದ್ರಲ್ಲಿ ಕೂಡ ಸಗಣಿ ಒಂದು ಹತ್ತು ಕೆ ಜಿ ತಗೊಂಡು ಬಯೋಗ್ಯಾಸ್ ಬಗಡ ಏನು ಬರುತ್ತೆ, ಬಯೋಗ್ಯಾಸ್ಗೆ ಅಂತ ನಾವು ಬಗಡ ಸಗಣಿನ ಕಲಸಿ ಬಯೋಗ್ಯಾಸ್ ತಯಾರು ಮಾಡಿ ಅದು ಉಳಿದಿರೋ ಬಗಡ ಇರುತ್ತಲ್ಲ ಅದು ಒಂದು ಹದಿನೈದು ಲೀಟ್ರು, ಜೇನುತುಪ್ಪ ಒಂದು ಐದುನೂರು ಗ್ರಾಮ್, ಮತ್ತೆ ಆಕಳ ತುಪ್ಪ ಒಂದು ಕಾಲು ಕೆ ಜಿ, ನೀರು ಒಂದು ಐವತ್ತು ಲೀಟ್ರ್ ತಗೊಂಡು ಚೆನ್ನಾಗಿ ಬೆಳೆಸಿ ಒಂದು ದಿವಸ ಚೆನ್ನಾಗಿ ಇದನ್ನು ಕಳಿಸ್ಬೇಕು. ಅದಾದಮೇಲೆ ಸೋಸಬೇಕು. ಅಮೃತ್ ಪಾನಿಯನ್ನು ಪ್ರತಿಶತ ಹತ್ತರ ಪ್ರಮಾಣದಲ್ಲಿ ನಾವು ಬೆಳೆಗಳಿಗೆ ಸಿಂಪಡಣೆಯನ್ನ ಮಾಡ್ಬೋದು ಅಥವಾ ನೀರಾವರಿ ನೀರಿನ ಜೊತೆ ಕೂಡ ನಾವು ಕೊಡಬಹುದು. ಸಿಂಪಡಣೆ ಮಾಡೋದಾದ್ರೆ ಎಕರೆಗೆ ಸುಮಾರು ಒಂದು ಇನ್ನೂರೈವತ್ತು ಲೀಟರ್ನಷ್ಟು ದ್ರಾವಣದ ಅವಶ್ಯಕತೆ ಇರುತ್ತದೆ. ಮತ್ತೆ ಇನ್ನೊಂದು ಇ ಎಂ ಸೂಕ್ಷ್ಮಾಣು ದ್ರಾವಣ ಅಂತ ಹೇಳಿ ಒಂದು ಬರುತ್ತೆ. ಇದು ಪರಿಣಾಮಕಾರಿ ಸೂಕ್ಷ್ಮ ಜೀವಿಗಳನ್ನ ಮತ್ತು ಎಫೆಕ್ಟಿವ್ ಅಂತ ಹೇಳ್ತೀವಿ, ಪ್ರಯೋಜನಕಾರಿಯಾಗಿರ್ತಕ್ಕಂಥ ಆ ಸೂಕ್ಷ್ಮಾಣುಜೀವಿಗಳನ್ನ ತಗೊಂಡು ಮಿಶ್ರಣ ಮಾಡಿರ್ತಾರೆ. ಸೂಕ್ಷ್ಮಾಣುಜೀವಿಗಳ ಒಂದು ಮಿಶ್ರಣ ಇದು ಇ ಎಂ ಸೂಕ್ಷ್ಮಾಣು ದ್ರಾವಣ. ಸೊ ಇಲ್ಲಿ ಮಣ್ಣು ಮತ್ತು ಸಸ್ಯಗಳ ಸೂಕ್ಷ್ಮ ಜೀವಿಗಳ ವೈವಿಧ್ಯತೆಯನ್ನು ಹೆಚ್ಚಿಸಲು ಈ ದ್ರಾವಣವನ್ನ ಇನಾಕ್ಯುಲೆಂಟ್ ಆಗಿ ನಾವು ಬಳಸಬಹುದು. ಮುನ್ನೂರು ಲೀಟರ್ ಅಳತೆಯ ಪ್ಲಾಸ್ಟಿಕ್ ಡ್ರಮ್ಮಿಗೆ ಒಂದು ಇನ್ನೂರು ಲೀಟರ್ ನೀರನ್ನು ಹಾಕಿ ಅದಕ್ಕೆ ಒಂದು ಕೆ ಜಿ ಮೊಲಾಸಿಸ್ ಅಥವಾ ಒಂದು ಕೆ ಜಿ ಸಾವಯವ ಬೆಲ್ಲವನ್ನು ಹಾಕಿ ಒಂದು ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ದ್ರಾವಣವನ್ನ ಡ್ರಮ್ಮಿನ ಬಾಯಿಯನ್ನು ಗಾಳಿ ಆಡ್ದಂಗೆ ನೀಟಾಗಿ ಮುಚ್ಚಿಟ್ಕೋಬೇಕು. ಗಾಳಿ ಆಡ್ದಂಗೆ ನೆರಳಿನಲ್ಲಿ ಮುಚ್ಚಿಟ್ಟು ಪ್ರತಿದಿನ ಎರಡು ಬಾರಿ ಅದನ್ನ ಅಲುಗಾಡಿಸ್ತಾ ಇರಬೇಕು. ಸೊ ಹದಿನೈದು ದಿನಗಳ ಆದ್ಮೇಲೆ ಇ ಎಂ ದ್ರಾವಣ ತಯಾರಾಗುತ್ತೆ. ಇದನ್ನ ನಾವು ಸಿಂಪರಣೆ ಮಾಡಬಹುದು ನೇರವಾಗಿ, ಅಥವಾ ನೀರಿನ ಜೊತೆ ಕೂಡ ನಾವು ಕೊಡಬಹುದು, ಅಥವಾ ಗಿಡಗಳ ಬುಡಕ್ಕೆ ಕೂಡ ನಾವು ಹಾಕಬಹುದು. ಇದನ್ನ ಉಪಯೋಗ ಹೇಗೆ ಮಾಡ್ಕೊಳ್ಳೋದು ಇ ಎಂ ಸೂಕ್ಷ್ಮಾಣು ದ್ರಾವಣವನ್ನ ಅಂತ ಹೇಳಿದ್ರೆ, ಐದು ಲೀಟರ್ನಷ್ಟು ದ್ರಾವಣವನ್ನ ನೀರಿನ ಜೊತೆ ಬಿಡಬಹುದು, ಅಥವಾ ಈ ದ್ರಾವಣವನ್ನ ಎರಡು ಪಾಯಿಂಟ್ ಐದು ಮಿಲಿ ಲೀಟರ್ ಪ್ರತಿ ಲೀಟರ್ಗೆ ಸೇರಿಸ್ಕೊಂಡು ನಾವು ಬೀಜೋಪಚಾರವನ್ನು ಕೂಡ ಮಾಡಬಹುದು. ಬೀಜೋಪಚಾರ ಮಾಡುವಾಗ ಬೀಜೋಪಚಾರ ಮಾಡುವ ಸಮಯ ಬೀಜದ ಗಾತ್ರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಣ್ಣ ಗಾತ್ರದ ಬೀಜಗಳಾಗಿದ್ರೆ ಇಪ್ಪತ್ತರಿಂದ ಮೂವತ್ತು ನಿಮಿಷ, ಮಧ್ಯಮ ಗಾತ್ರದ ಬೀಜ ಆಗಿದ್ರೆ ಮೂವತ್ತರಿಂದ ಅರವತ್ತು ನಿಮಿಷ, ದೊಡ್ಡ ಗಾತ್ರದ ಬೀಜ ಆದರೆ ಒಂದು ಎರಡರಿಂದ ಮೂರು ಗಂಟೆ ನಾವು ಇದನ್ನ ನೆನೆ ಇಡಬೇಕಾಗುತ್ತೆ. ಇ ಎಂ ಸೂಕ್ಷ್ಮಾಣು ದ್ರಾವಣದಲ್ಲಿ ಬೀಜಗಳನ್ನ ನೆನೆ ಇಟ್ಟು ನಾವು ಆರಿಸಿ ಆಮೇಲೆ ನಾಟಿ ಮಾಡುವಂಥದ್ದು ಅಥವಾ ಬಿತ್ತುವಂಥದ್ದು ಮಾಡಬಹುದು. ಕಬ್ಬಿನ ತುಂಡುಗಳಾದರೆ ಒಂದು ಐದು ನಿಮಿಷ ನೆನೆ ಇಟ್ಟು ಆಮೇಲೆ ನಾವು ಅದನ್ನ ನಾಟಿ ಮಾಡಬಹುದು. ಇನ್ನೊಂದು ಇದೇ ತರದ ಸಾವಯವ ದ್ರವರೂಪದ ಗೊಬ್ಬರ ಇದೆ, ಅದು ಬೀಜಾಮೃತ. ಈ ದ್ರಾವಣವನ್ನ ಒಂದು ಐದು ಕೆಜಿ ಆಕಳ ಸಗಣಿಯನ್ನು ತಗೊಂಡು ತೆಳುವಾದ ಬಟ್ಟೆಯಲ್ಲಿ ಕಟ್ಟಿ ಐವತ್ತು ಲೀಟರ್ ಡ್ರಮ್ಮಿನಲ್ಲಿ ನೇತು ಬಿಡಬೇಕು. ಒಂದು ರಾತ್ರಿ ತೂಗು ಹಾಕಬೇಕು. ನೆಕ್ಸ್ಟ್ ಡೇ ಅದನ್ನ ಮಾರನೇ ದಿನ ಎರಡರಿಂದ ಮೂರು ಬಾರಿ ನೀರಲ್ಲಿ ನೀಟಾಗಿ ಅದ್ದಿ ಹಿಂಡಬೇಕು. ಅದಾದ್ಮೇಲೆ ಇದಕ್ಕೆ ಐದು ಲೀಟರ್ನಷ್ಟು ಗೋಮೂತ್ರವನ್ನ ಸೇರಿಸ್ಬೇಕು. ಅದೇ ದಿನ ಒಂದು ಐವತ್ತು ಗ್ರಾಮ್ ಸುಣ್ಣವನ್ನ ತಗೊಂಡು ಒಂದು ಲೀಟರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸುಣ್ಣದ ದ್ರಾವಣವನ್ನ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಸೊ ಈ ದ್ರಾವಣವನ್ನು ಕೂಡ ಈ ಸಗಣಿ ಮತ್ತು ಗೋಮೂತ್ರದ ಮಿಕ್ಸ್ಚರ್ಗೆ ಆ್ಯಡ್ ಮಾಡಬೇಕು. ಸೊ ಇದನ್ನು ಆ್ಯಡ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನು ನಾವು ಬೀಜ ಉಪಚಾರಕ್ಕೆ ಬಳಸಬಹುದು. ಒಂದು ನಿಮಿಷ, ಒಂದು ನಿಮಿಷಗಳ ಕಾಲ ಅಥವಾ ಐದು ನಿಮಿಷಗಳ ಕಾಲ, ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಉಪಚರಿಸಿ ಅದನ್ನು ನೆರಳಿನಲ್ಲಿ ಆರಿಸಿ ನಾವು ಬೀಜವನ್ನು ಬಿತ್ತಬಹುದಾಗಿದೆ. ಬೀಜವನ್ನು ನೆನೆಸುವಾಗ ಬಿತ್ತನೆ ಪೂರ್ವ ಬೀಜಗಳನ್ನ ಒಂದು ನೀರಿನಲ್ಲಿ ಎಂಟು ತಾಸು ನಾವು ನಾರ್ಮಲ್ ಆಗಿ ನೆನೆಸ್ತೀವಿ. ಇದರಿಂದಾಗಿ ಚೆನ್ನಾಗಿ ಮೊಳಕೆ ಬರುತ್ತೆ. ಮೊಳಕೆ ಬರೋದಲ್ದೇ ಗಿಡಗಳ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ಅಂದರೆ ಎಸ್ಟಾಬ್ಲಿಷ್ಮೆಂಟು, ಕ್ರಾಪ್ ಎಸ್ಟಾಬ್ಲಿಷ್ಮೆಂಟ್ ಕೂಡ, ಬೆಳೆಯ ಒಂದು ಎಸ್ಟಾಬ್ಲಿಷ್ಮೆಂಟ್ ಚೆನ್ನಾಗಾಗುತ್ತೆ. ಸೊ ಇವೆಲ್ಲ ಸಾವಯವ ದ್ರವರೂಪದ ಗೊಬ್ಬರಗಳ ಉಪಯೋಗ ಏನಪ್ಪಾ ಅಂತ ಹೇಳಿದ್ರೆ, ಇದು ಸ್ಥಳೀಯವಾಗಿ ಸಿಗುವಂತಹ ಸಾಮಗ್ರಿಗಳನ್ನ ಬಳಸಿಕೊಂಡು ನಾವು ತಯಾರು ಮಾಡ್ಕೋಬಹುದು. ಇದಕ್ಕೆ ಯಾವುದೇ ಟೆಕ್ನಾಲಜಿ ಎಲ್ಲ ಬೇಕಾಗಿಲ್ಲ. ಸೊ ರಾಸಾಯನಿಕ ವಸ್ತುಗಳನ್ನ ನಾವಿಲ್ಲಿ ಯೂಸ್ ಮಾಡೋದಿಲ್ಲ. ಸೊ ಇದು ಪರಿಸರ ಸ್ನೇಹಿಯಾಗಿರುತ್ತದೆ. ಮತ್ತೆ ಇದು ಪೋಷಕಾಂಶಗಳನ್ನ ನೀಡುತ್ತೆ. ಸೊ ಪೋಷಕಾಂಶಗಳನ್ನ ನೀಡೋದ್ರ ಜೊತೆಗೆ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆಯನ್ನ, ಚಟುವಟಿಕೆಯನ್ನ ಮಣ್ಣಿನಲ್ಲಿ ಜಾಸ್ತಿ ಮಾಡುತ್ತೆ. ಹೂವಾಡುವಿಕೆಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಹೂಗಳ ಸಂಖ್ಯೆ, ಕಾಯಿಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಇದ್ರ ಜೊತೆಗೆ ರೋಗ ಮತ್ತು ಕೀಟ ನಿರೋಧಕ ಶಕ್ತಿಯನ್ನು ಕೂಡ ಕೊಡುತ್ತೆ. ಸೊ ಇವೆಲ್ಲ ಸಾವಯವ ಕೃಷಿಯಲ್ಲಿ ದ್ರವರೂಪದ ಗೊಬ್ಬರಗಳ ಉಪಯೋಗ. ಸೊ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂಬತ್ತು ಒಂಬತ್ತು ನಾಲ್ಕು ಮೂರು ಏಳು ಎಂಟಕ್ಕೆ ಕರೆ ಮಾಡಬಹುದು. ಇದಿಷ್ಟು ಸಾವಯವ ಕೃಷಿಯಲ್ಲಿ ದ್ರವರೂಪ ಗೊಬ್ಬರಗಳ ಬಳಕೆಯ ಮಾಹಿತಿ. ಧನ್ಯವಾದ.